ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲಿಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ತೆ ಗುರುನ್ ಮಮ. ಹರಿ ಓಂ. ಶ್ರೀಶಾಪಾಹಿ ಅನಂತಕೋಟಿ ಬ್ರಹ್ಮಾಂಡ ನಾಯಕ. ಇದು ಪುರಂದರದಾಸರು ರಚಿಸಿದ ಗದ್ಯ ರೂಪವಾದ ಭಗವಂತನ ಮಹಿಮೆಯನ್ನು ತಿಳಿಸತಕ್ಕಂಥ ವೇದೋಕ್ತವಾದ ಮಂತ್ರವಾಗಿದೆ. 77ನೇ ಗದ್ಯವಾಗಿ ಅನಂತ ಬ್ರಹ್ಮ ಎಂಬುದು ಲಿಂಗಾತ್ಮಕ ಶಬ್ದ. ಲಿಂಗಾತ್ಮಕ ಅಂದರೆ ಧರ್ಮಿ ಮೂಲಕ ಧರ್ಮವನ್ನು ತಿಳಿಸತಕ್ಕಂಥ ಶಬ್ದ. ಲಿಂಗಾತ್ಮಕ ಶಬ್ದವನ್ನು ಹೇಳುವ ಉದ್ದೇಶ ಏನು ಅಂದರೆ, ಈ ಲಿಂಗಾತ್ಮಕ ಶಬ್ದ ಕೇವಲ ಆ ಸೂಚಿತ ವ್ಯಕ್ತಿಯನ್ನು ಮಾತ್ರ ತೋರಿಸುತ್ತದೆ, ಇತರರನ್ನು ವ್ಯಾವರ್ತನ ಮಾಡುತ್ತದೆ. ಅಂತಹ ವಿಶೇಷವಾದ ಶಬ್ದ ಲಿಂಗಾತ್ಮಕ. ಏಕೆಂದರೆ ಧರ್ಮಿ ಸ್ವರೂಪ ಅಂದರೆ ಏನರ್ಥ ಅಂದರೆ ತತ್ಪ್ರಕಾರ, ಪ್ರತಿಯೊಂದು ಪದಾರ್ಥದಲ್ಲೂ ತತ್ಪ್ರಕಾರ ಅಂದರೆ ಲಕ್ಷ್ಯತಾ ಅವಚ್ಛೇದಕ, ಅವರ ಸ್ವರೂಪವನ್ನು ಹೇಳತಕ್ಕಂಥ ಒಂದು ಶಬ್ದವಿರುತ್ತದೆ. ಆ ಶಬ್ದ ಅವರನ್ನು ಮಾತ್ರ ಹೇಳುವಂಥದ್ದು. ಭಗವಂತ ಸ್ವತಂತ್ರತ್ವ ಎಂಬತಕ್ಕಂಥದ್ದು ಲಿಂಗಾತ್ಮಕ ಶಬ್ದ. ಈ ಸ್ವತಂತ್ರತ್ವ ಎಂಬುದು ಭಗವಂತನಲ್ಲಿ ಮಾತ್ರ ನೋಡಲಿಕ್ಕೆ ಸಾಧ್ಯ, ಬೇರೆ ಯಾರಲ್ಲೂ ಸಾಧ್ಯವಿಲ್ಲ. ಆದ್ದರಿಂದ ಅಸದೃಶ್ಯವಾದ ಶಬ್ದ ಅನಂತ ಬ್ರಹ್ಮ.
ಅನಂತ ಬ್ರಹ್ಮ, ಅನಂತ ಶಕ್ತಿ, ಅನಂತ ಮೂರ್ತಿ ಮತ್ತು ಅನಂತ ಕೀರ್ತಿ ಎಂಬುದು ನಾಲ್ಕು ಶಬ್ದಗಳು ಲಿಂಗಾತ್ಮಕ ರೂಪವಾಗಿದ್ದು ಚತುರ್ವಿಧ ಪುರುಷಾರ್ಥವನ್ನು ಹೊಂದುವ ಅತಿ ಮುಖ್ಯ ಪ್ರಮೇಯ ಎನಿಸಿದೆ. ಭಗವಂತನ ಲಕ್ಷಣವನ್ನು ತಿಳಿದುಕೊಂಡ ನಂತರ ಷೋಡಶೋಪಚಾರ ರೀತಿಯಲ್ಲಿ ದೇವರ ರೂಪಚಿಂತನೆಯನ್ನು ಮಾಡಿದ ನಂತರ ನಾವು ಭಗವಂತನಲ್ಲಿ ಏನು ಬೇಡಬೇಕು? ಚತುರ್ವಿಧ ಪುರುಷಾರ್ಥವನ್ನು ಬೇಡಬೇಕು. ಚತುರ್ವಿಧ ಪುರುಷಾರ್ಥಗಳೆಂದರೆ ಯಾವುದು? ಅದರಲ್ಲಿ ಮುಖ್ಯವಾದುದು ಚತುರ್ಥ ಪುರುಷಾರ್ಥ ಮೋಕ್ಷ. ಆ ಮೋಕ್ಷವನ್ನು ದಯಪಾಲಿಸುವ ಮುಕುಂದನಾದ್ದರಿಂದ ಅವನ ಹೆಸರೇ ಬ್ರಹ್ಮ, ಅವನ ಹೆಸರೇ ಅನಂತ. ಈ ಒಂದು ಲಿಂಗಾತ್ಮಕ ಶಬ್ದವನ್ನು ನಾವು ಅತೀ ಸ್ಪಷ್ಟವಾಗಿ ತಿಳಿದಿರಬೇಕು. ಅನಂತ ಅಂದರೆ ಅಂತ್ಯವಿಲ್ಲದ್ದು. ಈ ಶಬ್ದ ಬ್ರಹ್ಮಾದಿಗಳ ಸಕಲ ಸಾಧಕರಿಗೂ ಮುಕ್ತ ಜೀವರಿಗೂ ಸಾಧಾರಣವಾದ ಶಬ್ದ. ಬ್ರಹ್ಮ ಅಂದರೆ ಚತುರ್ಮುಖ ಬ್ರಹ್ಮ ಅಂತ ಅರ್ಥವಾಗತ್ತೆ. ಆದರೆ ಲಿಂಗಾತ್ಮಕವಾಗಿ ನೋಡಿದಾಗ ಇಲ್ಲಿ ಬ್ರಹ್ಮ ಶಬ್ದ ಬೃಹತ್, ಜ್ಞಾನಿ, ಬಹುಕಾಲ ಪದವಿಯಲ್ಲಿರುವ, ಪೂರ್ಣ, ಸೃಷ್ಟಿಕರ್ತ ಎಂಬ ಅರ್ಥವೂ ಇದ್ದರೂ ಅನಂತ ಎಂಬತಕ್ಕಂಥ ವಿಶೇಷಣವನ್ನು ಸೇರಿಸಿದಾಗ ಹಾಗೂ ಬ್ರಹ್ಮ ಅಂತ ಮಾತ್ರವೇ ಹೇಳಿದಾಗ ಅದು ಕೇವಲ ವಿಷ್ಣುವನ್ನು ಮಾತ್ರ ಬೋಧಿಸುತ್ತದೆ. ಜೀವೋತ್ತಮರುಗಳಾದ ರುಜುಗಣಸ್ಥರಾದ ಜೀವರನ್ನು ಅನಂತ ಸಂಖ್ಯೆಯಲ್ಲಿ ಸೇರಿಸಿದರೂ ಭಗವಂತನಾಗಲಾರರು. ಹಾಗಾದರೆ ಅನಂತ ಬ್ರಹ್ಮ ಅಂದರೆ ಯಾರು ಅಂದರೆ ಅನಂತನೇ ಭಗವಂತ, ಅವನೇ ಬ್ರಹ್ಮನಲ್ಲಿಯೂ ಬ್ರಹ್ಮನಾಗಿರುವುದು. ಕೇವಲ ಒಬ್ಬ ಬ್ರಹ್ಮನಲ್ಲ, ಆಗಿ ಹೋದ ಅನಂತ ಬ್ರಹ್ಮನಲ್ಲಿಯೂ ಮುಂದೆ ಬರುವ ಅನಂತ ಬ್ರಹ್ಮನಲ್ಲಿಯೂ ಇರುವವ ಎಂದರ್ಥ. ಆದ್ದರಿಂದ ಇವನನ್ನು ಅನಂತ ಬ್ರಹ್ಮ ಎಂದು ಕರೆದಿರುವುದು. ನೋಡಿ, ಈಗಿನ ಬ್ರಹ್ಮನನ್ನು ಬ್ರಹ್ಮ ಅಂತ ಕರೀಬಹುದು ಹೊರತು ಅನಂತ ಬ್ರಹ್ಮ ಅಂತ ಹೇಗೆ ಕರೆಯಲು ಸಾಧ್ಯ? ಈ ಒಂದು ಅರ್ಥದಲ್ಲಿ ನೀವು ತಿಳಿದುಕೊಳ್ಳಬಹುದು. ಹಿಂದೆಯೂ ಅನಂತ ಬ್ರಹ್ಮರಾದರು, ಮುಂದೆಯೂ ಅನಂತ ಬ್ರಹ್ಮರು ಬರುತ್ತಾರೆ. ಇವರೆಲ್ಲರಿಗೂ ಬ್ರಹ್ಮರಾಗಿರಿ ಶಬ್ದವನ್ನು, ಅರ್ಥವನ್ನು, ಧೈರ್ಯವನ್ನು, ಗುಣವನ್ನು ಕೊಡ್ತಕ್ಕಂಥವನು ಯಾರು? ಅವನೇ ಅನಂತ ಬ್ರಹ್ಮ ಭಗವಂತ.
ಮುಕ್ತರಾದವರೆಲ್ಲರೂ ಪೂರ್ಣರೇ ಆಗುತ್ತಾರೆ. ಅದು ಅವರವರ ಯೋಗ್ಯತಾ ಪೂರ್ಣತೆ, ಸಾರ್ವಕಾಲಿಕ ಪೂರ್ಣತೆ ಅಲ್ಲ. ಬ್ರಹ್ಮದೇವರು ಪೂರ್ಣರು. ಜೀವನ ಸಂಕುಲದಲ್ಲಿ ಅತಿ ಹೆಚ್ಚು ಸುಖ ಪಡುವರು, ಆನಂದ ಪಡುವರು ಬ್ರಹ್ಮದೇವರು. ಆ ಬ್ರಹ್ಮದೇವರು ಪೂರ್ಣರಾದರು ಅಂದರೆ ಅದು ಅವರ ಯೋಗ್ಯತೆಯೇ ಪೂರ್ಣವಾಗಿದೆ ಹೊರತು ಪೂರ್ಣತ್ವದ ಪೂರ್ಣ ಆಗಲಿಲ್ಲ. ಏಕೆಂದರೆ ಭಗವಂತ ಅವರಿಗೂ ಮಿಕ್ಕ ಇನ್ನೂ ಅತಿಶಯವಾಗಿ ಅನಂತ ರೂಪವಾಗಿ ಪೂರ್ಣನಾಗಿದ್ದಾನೆ. ಆದ್ದರಿಂದ ಚತುರ್ಮುಖ ಬ್ರಹ್ಮಣ ಪೂರ್ಣತೆ ಅವರ ಯೋಗ್ಯತಾನುಸಾರವಾಗಿ ಮಾತ್ರ, ಮತ್ತು ಹಿಂದಿನ ಕಾಲದ ಬ್ರಹ್ಮನ ಯೋಗ್ಯತೆ ಆ ಜೀವರ ಯೋಗ್ಯತೆ ಮಾತ್ರ. ಎಲ್ಲ ಬ್ರಹ್ಮಜೀವರ ಯೋಗ್ಯತೆ ಸಾಮ್ಯವಾದರೂ ಭಿನ್ನ ಜೀವರಾಗಿರುತ್ತಾರೆ. ಹೀಗೆ ಅನಂತ ಬ್ರಹ್ಮರ ಅವರ ಯೋಗ್ಯತೆ ಪೂರ್ಣತೆಯಾದರೂ ಅವರ ಅನಂತ ಬ್ರಹ್ಮ ಎನಿಸಿಕೊಳ್ಳುವುದಿಲ್ಲ. ಏಕೆಂದರೆ ಇಲ್ಲಿ ಸಾರ್ವಕಾಲಿಕ ಪೂರ್ಣತೆ ಎಂಬತಕ್ಕಂಥದ್ದು ಇಲ್ಲ. ಆ ಸಮಸ್ತ ಬ್ರಹ್ಮರಲ್ಲಿಯೂ ಭಗವಂತನೇ ನಿಂತು ಆನಂದ ಕೊಡುವ ಇಷ್ಟೇ ಅಲ್ಲದೆ ಅಮುಕ್ತರಲ್ಲಿಯೂ ಭಗವಂತನೇ ಸ್ವಾಮಿ. ಇದನ್ನೇ ಮುಕ್ತಾಮುಕ್ತ ನಿಯಾಮಕ ಎಂದು ಹೇಳಿದ್ದನ್ನು ನೆನಪಿಸಿಕೊಡುತ್ತಿದ್ದಾರೆ. ಅನಂತನೇ ಬ್ರಹ್ಮ ಎಂಬುದನ್ನು ನಿರ್ಧರಿಸಿಕೊಂಡ ಉಪಾಸನೆ ಮಾಡಲು ಅಸುಗವೇ ಅನಂತ ಬ್ರಹ್ಮ ಎಂಬ ಶಬ್ದದಿಂದ ದಾಸರು ಪರಿಚಯಿಸುತ್ತಿದ್ದಾರೆ. ಅನಂತ ಬ್ರಹ್ಮ ಎಂಬುದು ನಾಮಧೇಯಕವಾಗಿ ಬೋಧಿಸಿದರೆ ಶಕ್ತಿ, ಮೂರ್ತಿ, ಕೀರ್ತಿ ಎಂಬುದಾಗಿ ದೇಶತಃ ಕಾಲತಃ ಗುಣತವೂ ಅನಂತನೇ ಎಂಬುದನ್ನು ಮುಂದೆ ತಿಳಿಸುತ್ತಿದ್ದಾರೆ. ಇದು ಬ್ರಹ್ಮಸೂತ್ರದ ಪ್ರಥಮ ಅಧ್ಯಾಯವನ್ನು ನೆನಪಿಸುತ್ತಿದೆ. ಅತ್ರ ಪ್ರಸಿದ್ಧಕ್ಕೆ ನಾಮಧೇಯವು ಸಾಕು, ಅನ್ಯತ್ರ ಪ್ರಸಿದ್ಧ ಲಿಂಗಾತ್ಮಕ ಶಬ್ದವನ್ನು ಸೂಚಿಸಲಿಕ್ಕೆ ಅನಂತ ಬ್ರಹ್ಮ ಶಬ್ದವನ್ನು ಇಲ್ಲಿ ನಮಗೆ ಪರಿಚಯಿಸುತ್ತಿದ್ದಾರೆ. ಆದ್ದರಿಂದ ನಾವು ಅನಂತ ಬ್ರಹ್ಮ ಎಂಬುದು ಏನು ಎಂದು ಚಿಂತಿಸಿದಾಗ ನಮಗೆ ತಿಳಿಯುವ ಅರ್ಥ ಬ್ರಹ್ಮ ಅಂದರೆ ಏನು? ಬ್ರಹ್ಮ ಎಂಬತಕ್ಕಂಥದ್ದು ಗುಣಪೂರ್ಣತ್ವಾತ್ ಏವಂ ಸರ್ವ ಅಭಿಧಾನವಾನ್ ಎಂದು ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದೆ. ಯಾರಪ್ಪ ಗುಣಪೂರ್ಣ ಅಂದರೆ ಅವರವರ ಯೋಗ್ಯತಾನುಸಾರಿ ಗುಣಪೂರ್ಣತ್ವ ಎಲ್ಲ ಜೀವರು ಆದರೂ ಯಾವ ಒಂದು ಎಲ್ಲೇ ಇಲ್ಲದೆ ಗುಣ ಗುಣ ಗುಣತ್ವ ಎಂಬ ಲಕ್ಷ್ಯತಾವಚ್ಛೇದವನ್ನು ಪೂರ್ಣವಾಗಿ ಉಳ್ಳತಕ್ಕಂಥವನು ಭಗವಂತ ಮಾತ್ರ. ಗುಣಪೂರ್ಣತ್ವಾತ್ ಏವಂ ಸರ್ವ ಅಭಿಧಾನವಾನ್. ಲೋಕದಲ್ಲಿ ಯಾವ ಗುಣವನ್ನು ನಾವು ಎಣಿಸುತ್ತೇವೆಯೋ ಅದೆಲ್ಲವೂ ಕೇವಲ ಅಲ್ಪವಾದ ಗುಣಗಳು. ಅಲೌಕಿಕವಾದ ಗುಣ ಭಗವಂತನದು. ಆದ್ದರಿಂದ ಅಲೌಕಿಕವಾದುದು ಅಂದರೆ ಏನರ್ಥ? ವೇದಗಳಲ್ಲಿ ಹೇಳಲ್ಪಟ್ಟಿರ್ತಕ್ಕಂಥ ಸಕಲ ಗುಣಗಳು ಅದೆಲ್ಲವೂ ಭಗವಂತನ ಗುಣವನ್ನು ನಿರ್ದೇಶನ ಮಾಡುತ್ತಿದೆ. ಅದು ಸಹ ಪೂರ್ಣವಾಗಿ ಹೇಳಲು ಸಮರ್ಥವಿಲ್ಲ. ಅಂದರೆ ಏನರ್ಥ? ಭಗವಂತನ ಗುಣಗಳನ್ನು ನಾವು ಶಬ್ದದ ಮೂಲಕ ತಿಳಿದು ಇಷ್ಟೇ ಭಗವಂತನ ಗುಣ ಅಂತ ಹೇಳಲು ಸಾಧ್ಯವಿಲ್ಲ. ಆದ್ದರಿಂದ ದಾಸರು ಅನಂತ ಬ್ರಹ್ಮ ಅಂದರೆ ಅನಂತ ಗುಣದ ವಾಚಕನಾಗಿದ್ದಾನೆ ಭಗವಂತ ಎಂಬುದು ಲಿಂಗಾತ್ಮಕವಾದ ಗುಣರೂಪವನ್ನು ಚಿಂತನೆ ಮಾಡಿ ಎಂದು ತಿಳಿಸುತ್ತಿದ್ದಾರೆ. ಬ್ರಹ್ಮ ಅಂದರೆ ಏನರ್ಥ ಎಂಬುದು ಕೋಶದಲ್ಲಿ ನೋಡಿದಾಗ ಮತ್ತು ಶ್ರುತಿಯಲ್ಲಿ ಬೃಹಸ್ಪತಿ ಯಸ್ಮಿನ್ ಬ್ರಹ್ಮ ರಜನಿ ಪೂರ್ವಂ ಏತಿ ಇತಿ ಶ್ರುತಿ ಎಂಬ ಶ್ರುತಿ ವಾಕ್ಯಕ್ಕೆ ಶ್ರೀಮದಾನಂದ ತೀರ್ಥರು ಬೃಹಸ್ಪತಿ ಪುರೋದಶ್ಯ ಬ್ರಹ್ಮ ಚ ಬ್ರಹ್ಮಣಸ್ಪತಿ ಇತಿ ಇತಿ ಅಭಿಧಾನಂ ಎಂಬ ಕೋಶವನ್ನು ತೋರಿಸಿ, ಬೃಹಸ್ಪತಿ ಅಂದರೆ ಅತಿ ಆಶ್ಚರ್ಯ, ಅತಿ ಹೆಚ್ಚಾದ ಐಶ್ವರ್ಯವುಳ್ಳವ, ಜ್ಞಾನವುಳ್ಳವ, ಬೃಹತ್ ಅತೀ ದೊಡ್ಡದು, ಜ್ಞಾನವುಳ್ಳವ, ಗುಣವುಳ್ಳವ. ಪುರೋದಶ್ಚ ಬ್ರಹ್ಮ ಚ ಬ್ರಹ್ಮಣಸ್ಪತಿ. ಪುರೋದಾಶ್ಚ ಅಂದರೆ ಇವನನ್ನು ಮೀರತಕ್ಕಂಥ ಯಾವ ಪುರುಷರು ಲೋಕದಲ್ಲಾಗಲಿ ಅಲೌಕಿಕದಲ್ಲಾಗಲಿ ಇಲ್ಲ. ಇಂಥವನನ್ನು ಹೇಗೆ ನಾವು ಹೇಳಬೇಕು? ಅನಂತ ಬ್ರಹ್ಮ ಅಂತ ಹೇಳಬೇಕು. ಇದನ್ನು ಭಾಗವತದಲ್ಲಿ 3ನೇ ಸ್ಕಂದದಲ್ಲಿ 28ನೇ ಅಧ್ಯಾಯದಲ್ಲಿ ಹೇಳಿಕೊಟ್ಟಿದ್ದಾರೆ. ಏವಂ ತ್ರಿವಿಧ ಅಹಂಕಾರೋ ಭೂತೇಂದ್ರಿಯ ಮನೋಗುಣೈಃ ಸ್ವಭಾಸೈಃ ಲಕ್ಷಿತೋ ಅನೇನ ಸದಾ ಭಾಸೇನ ಸತ್ಯದೃಕ್. ಎಲ್ಲ ಜೀವರು ಅವರವರ ಯೋಗ್ಯತಾನುಸಾರವಾಗಿ ಬೆಳಗುತ್ತಾರೆ. ಭಗವಂತನಾದರೂ ಅನಂತ ರೂಪದಿಂದ ಬೆಳಗುತ್ತಾನೆ.
ಅವನನ್ನು ಈ ನಿರ್ದಿಷ್ಟವಾಗಿ ಹೇಳಲು ಸಾಧ್ಯವಿಲ್ಲ. ಶೇಷಸ್ಯ ಪ್ರತಿಬಿಂಬಾಸ್ತು, ಎಲ್ಲ ಜೀವರಿಗೆ ಶೇಷದೇವರು ಬಿಂಬರಾದ ಪ್ರತಿಬಿಂಬರಾದ ಶೇಷರಿಗೆ ಬಿಂಬ ದೇವಾಹ ಶೇಷಸ್ತು ಬ್ರಹ್ಮಣಃ. ಚತುರ್ಮುಖ ಬ್ರಹ್ಮದೇವರು ಶೇಷರಿಗೆ ಬಿಂಬರಾಗುತ್ತಾರೆ. ಸ ಪರಬ್ರಹ್ಮಣಶ್ಚೈವ, ಆ ಬ್ರಹ್ಮದೇವರಿಗೆ ಪರಬ್ರಹ್ಮಣೇ ಬಿಂಬ. ಅವನು ಹೇಗಿರ್ತಾನೆ? ಸ್ವಬಿಂಬ ಪ್ರದರ್ಶಕ, ಅವನನ್ನು ಪ್ರತಿನಿಧಿಸುವ ಬೇರೆ ಯಾವ ಜೀವರೂ ಇಲ್ಲ. ಆದ್ದರಿಂದ ಅವನನ್ನು ಏನು ಹೇಳಬೇಕು? ಸ್ವಬಿಂಬ ಪ್ರದರ್ಶಕ, ಅವನಿಗೆ ಅವನೇ ಗಡಿ. ಆದ್ದರಿಂದ ಅವನನ್ನು ಅನಂತ ಬ್ರಹ್ಮ ಎಂದು ಹೇಳಲ್ಪಟ್ಟಿರುವುದು. ಸತಃ ಸ್ವಬಿಂಬದ್ವಾರೇಣ ಪರಮಾತ್ಮ ಪ್ರದರ್ಶನಂ ಇತಿ ಬ್ರಹ್ಮತರ್ಕೈ. ಶ್ರೀ ವೇದವ್ಯಾಸ ರಚಿಸಿದ ಬ್ರಹ್ಮತರ್ಕದಲ್ಲಿ ಈ ವಾಕ್ಯವನ್ನು ಹೇಳಿದ್ದಾರೆ. ಭಗವಂತ ಸ್ವಬಿಂಬದ್ವಾರೇಣ ಪರಮಾತ್ಮ ಪ್ರದರ್ಶನಂ. ಭಗವಂತನ ಹೇಗೆ ಆರಾಧನೆ ಮಾಡಬೇಕು? ಭಗವಂತನಿಗೆ ಮಾತ್ರ ಕೃಪ್ತವಾದ ಶಬ್ದ ಗುಣದಿಂದ ಮಾತ್ರ ಆರಾಧನೆ ಮಾಡಬೇಕು. ಲಕ್ಷಣತೆಯ ಭಗವಂತನಲ್ಲಿ ಮಾತ್ರ ಇರಬೇಕು. ಒಂದು ನಾವು ಹೇಳತಕ್ಕಂಥ ಲಕ್ಷಣಕ್ಕೆ ಅತಿ ವ್ಯಾಪ್ತಿ ಅವ್ಯಾಪ್ತಿ ಇರಬಾರದು. ಅಂತಹ ಭಗವಂತನಿಗೆ ಮಾತ್ರ ಸೀಮಿತವಾದ ಲಿಂಗಾತ್ಮಕ ಶಬ್ದ ಅನಂತ ಬ್ರಹ್ಮ. ತತಃ ಸ್ವಬಿಂಬದ್ವಾರೇಣ ಪರಮಾತ್ಮ ಪ್ರದರ್ಶನಂ. ಅನಂತ ಬ್ರಹ್ಮ ಅಂತ ನಾವು ಹೇಳಿದಾಗ ಅದು ಯಾವ ದೇವತೆಯನ್ನೂ ಮುಟ್ಟದೆ ಕೇವಲ ಭಗವಂತನನ್ನು ತಲುಪುತ್ತದೆ. ಇದು ಲಿಂಗಾತ್ಮಕ ಶಬ್ದದಿಂದ ಭಗವಂತನ ಆರಾಧನೆ ಮಾಡುವ ವಿಶೇಷ ಕ್ರಮವಾಗಿದೆ. ಇದನ್ನು ಪೂಜೆಯ ನಂತರದಲ್ಲಿ ಸಾಧಕರು ಭಗವಂತನಿಗೆ ಅನನ್ಯವಾದ ಗುಣವನ್ನು ಪ್ರಾರ್ಥನೆ ಮೂಲಕವಾಗಿ ಸಲ್ಲಿಸುವುದೇ ಆಗಿದೆ. ಅದು ಅನಂತ ಬ್ರಹ್ಮ. ಇದು ಸಾಧಕರಿಗೆ ಅತಿ ಮಾನ್ಯವಾಗಿರತಕ್ಕಂಥದ್ದು. ನಾವು ಸಂಕಲ್ಪಾನುಸಾರವಾಗಿ ನಾವು ಮಾಡಿ ಯಥಾಯೋಗ್ಯ ಶಬ್ದವನ್ನು ಉಪಯೋಗಿಸಲಿಲ್ಲದೆ ಆದರೆ ನಾವು ಮಾಡಿದ ಕರ್ಮಗಳು ವ್ಯರ್ಥವಾಗುತ್ತದೆ, ಆ ಜ್ಞಾನಕ್ಕೆ ಬೆಲೆಯೂ ಬರುವುದಿಲ್ಲ. ಆದ್ದರಿಂದ ಸರಿಯಾದ ಮಾರ್ಗದಲ್ಲಿ ಭಗವಂತನಿಗೆ ಅರ್ಪಿಸಬಹುದಾದ ಏಕೈಕ ತಂತ್ರ ಎಂದರೆ ಏನು? ಲಿಂಗಾತ್ಮಕವಾದ ಅನಂತ ಬ್ರಹ್ಮ ಅಂದರೆ ವಿಷ್ಣು, ಅವನಿಗೆ ಇದು ಸಮರ್ಪಿತವಾಗಲಿ ಎಂಬುದೇ ಅರ್ಥ.
ಇದನ್ನು ನಾವು ಅರಿತು ಹೇಳಬೇಕಾಗಿರುವುದರಿಂದ ಪುರಂದರದಾಸರು ಸಕಲ ವೇದ, ಇತಿಹಾಸ, ರಾಮಾಯಣ, ಶ್ರುತಿ, ಪುರಾಣಗಳು ಎಲ್ಲದರ ಸಾರವನ್ನು ಸೇರಿಸಿ ಒಂದು ಶಬ್ದವನ್ನು ಹೇಳಿದ್ದಾರೆ, ಅದು ಅನಂತ ಬ್ರಹ್ಮ. ನಾವು ಅನಂತ ಬ್ರಹ್ಮ ಅಂತ ಹೇಳಿದಾಗ ಪ್ರತಿ ಅಕ್ಷರದ ಶ್ಲೋಕವನ್ನು ನಾವು ಸ್ಮರಣೆ ತಂದುಕೊಳ್ಳೋಕೆ ಸಾಧ್ಯವಿಲ್ಲ. ಆದರೆ ಗತಿ ಸಾಮಾನ್ಯ ಎಂಬ ಸೂತ್ರದಂತೆ ಎಲ್ಲ ಪೌರುಷೇಯ ಮತ್ತು ಅಪೌರುಷೇಯ ಆಗಮಕ್ಕೆ ಸಾರಭೂತವಾದದ್ದು ಒಂದು ವಾಕ್ಯ ಹೇಳಿ ಅಂತ ಹೇಳಿದರೆ ಅದು ಅನಂತ ಬ್ರಹ್ಮ. ಇದು ಅತ್ಯಂತ ಅತ್ಯಂತ ಶ್ರೇಷ್ಠವಾದ ಲಿಂಗಾತ್ಮಕ ಶಬ್ದ. ಇದನ್ನು ನೀವು ಹೇಳುವಾಗ ಹೃದಯ ದ್ರವೀಕರಣವಾಗಿರಬೇಕು, ಅಂದರೆ ಹೃದಯ ಅದರಲ್ಲಿ ನೆಂದಿರಬೇಕು, ನೇತ್ರೆಯಲ್ಲಿ ಧಾರೆ ಸುರಿಯುತ್ತಿರಬೇಕು. ಏಕೆಂದರೆ ಇದರ ಅರ್ಥ ಆಕಾಶ ದಾಟಿದಂಥ ಅರ್ಥವಿರುತ್ತೆ. ಇದನ್ನು ಅನುಸಂಧಾನಪೂರ್ವಕವಾಗಿ ಭಗವಂತನಲ್ಲಿ ಸಮರ್ಪಿಸಿದಾಗ ಕೇವಲ ಭಗವಂತನಿಗೆ ಇದು ಅರ್ಪಿತವಾಗಿ ಅವನ ಪರಮಾನುಗ್ರಹಕ್ಕೆ ಸಾಧನೆ ಭೂತವಾಗುತ್ತದೆ. ಇಂತಹ ಅತ್ಯಮೂಲ್ಯ ಅತಿ ರಹಸ್ಯವಾದ ವೇದ ವಿದ್ಯೆಯನ್ನು ಶ್ರೀ ಪುರಂದರದಾಸರು ನಮ್ಮ ಮಾತೃಭಾಷೆಯ ರೂಪದಲ್ಲಿ ಅನಂತ ಬ್ರಹ್ಮ, ಇದು ಸಂಸ್ಕೃತ ಶಬ್ದವೇ ಆದರೂ ಮಾತೃಭಾಷೆಯಲ್ಲಿ ಸೇರಿಸಿ ನಮಗೆ ಅರ್ಥ ಮಾಡಿಸಲು ತಿಳಿಸಿಕೊಟ್ಟಿದ್ದಾರೆ. ಇವರ ವಿಶೇಷ ಅನುಗ್ರಹಕ್ಕೆ ನಾವು ಏನು ಹೇಳಿದರೂ ಕೊನೆಯೇ ಇಲ್ಲ, ಏನು ಹೇಳಲು ಶಬ್ದವಿಲ್ಲ, ಎಲ್ಲವೂ ಸ್ತಂಭೀಭೂತವಾಗಿ ಕೇವಲ ಮೌನವಾಗಿ ಅವರನ್ನು ಸ್ಮರಣೆ ಮಾಡುವುದರಲ್ಲಿ ಆಗುತ್ತದೆ. ಇಂತಹ ದಿವ್ಯ ಮಂತ್ರ ಅನಂತ ಬ್ರಹ್ಮ. ಇಂತಹ ಅತ್ಯಂತ ಮಹತ್ವವಾದ ಜ್ಞಾನವನ್ನು ಒದಗಿಸುವ ಶ್ರೀ ಪುರಂದರದಾಸರವರ ಅಭಿಮಾನಿ, ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಶ್ರೀ ಪುರಂದರ ವಿಠಲ ಅವರ ಅನುಗ್ರಹ ಸಂಪಾದನೆ ಯಾವುದರಿಂದ ಆಗತ್ತೆ ಅಂದರೆ ನಮ್ಮ ಗುರು ಹಿರಿಯರ ಅನುಗ್ರಹ ರೂಪ, ಮಾತಾಪಿತರ ಅನುಗ್ರಹ ರೂಪ ಮತ್ತು ಶ್ರೀ ಪುರಂದರದಾಸ ವಿಶೇಷ ಅನುಗ್ರಹ ರೂಪ, ಸಕಲ ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ರೂಪ, ಇವರೆಲ್ಲರ ಮೇಲೆ ಭಾರತೀಪತಿ ವಾಯುದೇವರ ಅನುಗ್ರಹ ರೂಪ, ಇವೆಲ್ಲಕ್ಕೂ ಕಳಶವಿಟ್ಟಂತೆ ಲಕ್ಷ್ಮೀನಾರಾಯಣ ಅನುಗ್ರಹ ರೂಪದಿಂದಲೇ ಮಾತ್ರ ಸಾಧ್ಯವಾಗತಕ್ಕಂಥ ಅತೀ ಮಹತ್ತಾದ ದುರ್ಲಭವಾದ ವೇದೋಕ್ತವಾದ ಅತಿ ಗಾಂಭೀರ್ಯವಾದ ಮಂತ್ರ ಭಗವಂತನು ಹೇಳುವುದಾದರೆ ಯಾವುದು ಇದೆ ಎಂದರೆ ಅದು ಲಿಂಗಾತ್ಮಕವಾದ ಶಬ್ದದಲ್ಲಿರ್ತಕ್ಕಂಥದ್ದು ಅನಂತ ಬ್ರಹ್ಮ.
ಅನಂತ ಬ್ರಹ್ಮ ಅನಂತ ಬ್ರಹ್ಮ ಅಂತ ನೀವು ಎಷ್ಟು ಸಲ ಅರ್ಥಪೂರಿತವಾಗಿ ಅನುಸಂಧಾನಪೂರ್ವಕವಾಗಿ ಹೇಳಿದಾಗ ಅದು ಖಂಡಿತವಾಗಿಯೂ ಭಗವಂತನ ಪಾದವನ್ನು ಸೇರುತ್ತದೆ. ಇಂತಹ ದಿವ್ಯ ಜ್ಞಾನ ಒದಗಿಸಿದವರೆಲ್ಲರಿಗೂ ನಾವು ಭೂಯಿಷ್ಟಾಂತೆ ನಮ ಉಕ್ತಿಮಿದೇವ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇವ, ಭೂಯಿಷ್ಟಾಂತೆ ನಮ ಉಕ್ತಿಮಿದೇವ ಎಂದು ಹೇಳಿ ನಮಿಸಿ ವಿನಮ್ರಿಸೋಣ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.